ವೀಕ್ಷಕರಿಗೆಲ್ಲ ಚಂದ್ರಕಲಾ ಎಂ ಪಾಟೀಲ್ ಮಾಡುವ ನಮಸ್ಕಾರಗಳು. ಬಂಧುಗಳೇ, ತಮಗೆ ಒಂದು ವಿಶೇಷವಾದ ಮಾಹಿತಿ ತಂದೀನಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ತಮಗೂ ಇಷ್ಟವಾದರೆ ತಾವು ಈ ವಿಡಿಯೋನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಬಂಧುಗಳೇ, ಇದು ಒಂದು ಹೆಣ್ಣು ಮಕ್ಕಳೆಲ್ಲರೂ ಸೇರಿ ಅಮರಾವತಿ ಹಿರೇಮಠ್ ಮತ್ತು ಡಾಕ್ಟರ್ ಅಂಬುಜಾ ಎಸ್ ಮಳಖೇಡ್ಕರ್ ಅವರ ಸಹಯೋಗದಲ್ಲಿ ಅದ್ಧೂರಿಯಾಗಿ ಮೂವತ್ತೈದು ಗ್ರಂಥಗಳ ಲೋಕಾರ್ಪಣೆ ಕಾರ್ಯಕ್ರಮದ ಬಗ್ಗೆ ನಾನು ಮಾಹಿತಿಯನ್ನು ಕೊಡುತ್ತಿದ್ದೇನೆ. ತಮ್ಮೆಲ್ಲರ ಸ್ಫೂರ್ತಿದಾಯಕ ಮಾತುಗಳೇ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಕಾರಣ. ತಾವು ಕೂಡ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ ಎಂದು ಭಾವಿಸುತ್ತಾ ಈ ಒಂದು ಮಾಹಿತಿಯನ್ನು ತಾವು ಕೇಳುತ್ತೀರಿ ಅಂತ ನನ್ನ ಒಂದು ಅನಿಸಿಕೆಯೊಂದಿಗೆ ನಾನು ನನ್ನ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಇದು ಕಲಬುರಗಿ ಜಿಲ್ಲೆಯಲ್ಲಿ ನಡೆದ ನಿನ್ನೆ ಒಂದು ಅದ್ಧೂರಿ ಕಾರ್ಯಕ್ರಮ ಅಂತಲೇ ನಾನು ಹೇಳಲು ಇಷ್ಟಪಡುತ್ತೇನೆ. ಆ ಕಾರ್ಯಕ್ರಮದ ಹೆಸರು ಮೂವತ್ತೈದು ಗ್ರಂಥಗಳು ಲೋಕಾರ್ಪಣೆ. ಜ್ಞಾನದೀವಿಗೆ ಅಭಿವೃದ್ಧಿ ಸಂಸ್ಥೆ ಕಲಬುರಗಿ ಹಾಗೂ ಸುವನ್ ಪ್ರಕಾಶನ ಕಲಬುರಗಿ ಸಹಯೋಗದಲ್ಲಿ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು Purnanand hotel, Kharge petrol bunk ಹತ್ತಿರ, ಕಲಬುರಗಿ ಇಲ್ಲಿ ಸರಿಯಾಗಿ ಹನ್ನೊಂದು ಮೂವತ್ತರ ಸಮಯಕ್ಕೆ ಬಂದ ಎಲ್ಲ ಸಾಹಿತ್ಯ ಆಸಕ್ತರು, ಬಂಧು ಬಳಗದವರು ಶ್ರೀಮತಿ ಅಮರಾವತಿ ಹಿರೇಮಠ್ ಮತ್ತು ಡಾಕ್ಟರ್ ಅಂಬುಜಾ ಎಸ್ ಮಳಖೇಡ್ಕರ್ ಅವರ ಸಹಕಾರದಿಂದ ಏಕಕಾಲಕ್ಕೆ ಮೂವತ್ತೈದು ಗ್ರಂಥಗಳು ಲೋಕಾರ್ಪಣೆಗೊಂಡ ಸಂಭ್ರಮ. ಅದೇ ರೀತಿ ಪುಸ್ತಕ ಲೋಕಾರ್ಪಣೆಗೆ ಡಾಕ್ಟರ್ ಸರ್ವೇಶ್ವರಿ ಹಿರೇಮಠ್, ಸ್ತ್ರೀ ಶಕ್ತಿ ಅಧ್ಯಕ್ಷರು, ಲಿಂಗಸೂರ್. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸದ್ಗುರು ಮಹದಾನಂದ ತಾಯಿ ದುದ್ನಿ ಆಶ್ರಮ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಭಾಗ್ಯಶ್ರೀ ಶರಣಪ್ರಕಾಶ್ ಪಾಟೀಲ್, ಪ್ರಸೂತಿ ಸ್ತ್ರೀ ರೋಗ ತಜ್ಞರು. ಕಾರ್ಯಕ್ರಮವನ್ನು ಕುರಿತು ಶ್ರೀಮತಿ ಇಂದುಮತಿ ಲಂಬಾಣಿ ಸಾಹಿತಿಗಳು ಮಾತನಾಡಿದ್ದಾರೆ. ವಿಶೇಷ ಉಪನ್ಯಾಸ ನೀಡಿದರು ಕಲಬುರಗಿಯ ಅಚ್ಚುಮೆಚ್ಚಿನ ಎಲ್ಲರ ಮನಗೆದ್ದ ಯಶೋಧಾ ಕಟಕೆ, ಪಿ ಎಸ್ I Brahmapura ಠಾಣೆ, ಕಲಬುರಗಿಯವರು. ಗೌರವ ಉಪಸ್ಥಿತಿ ಶ್ರೀಮತಿ ನಿವೃತ್ತ ಪ್ರೊಫೆಸರ್ ಶೋಭಾದೇವಿ ಚಕ್ಕಿ ಮತ್ತು ಮಾಲಾ ಕಣ್ಣಿ ಹಾಗೂ ಕಲಾಶ್ರೀ ಹಾದಿಮನಿ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿದವರು ಡಾಕ್ಟರ್ ಅಶ್ವಿನಿ ಹಿರೇಮಠ್, ನರರೋಗ ತಜ್ಞರು, ವಿಜಯಪುರ. ಹಾಗೆ ಅವರ ಹುಟ್ಟುಹಬ್ಬ ಎಲ್ಲರ ಸಮ್ಮುಖದಲ್ಲಿ ನೆರವೇರಿತು. ಅದೇ ರೀತಿ ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷತೆ ಡಾಕ್ಟರ್ ನಿವೇದಿತಾ ಸ್ವಾಮಿ ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ಮಾತುಗಳನ್ನು ತುಂಬ ಚೆನ್ನಾಗಿ ಆಡಿದರು ಶ್ರೀಮತಿ ರಾಣಿ ಭಾಗವಾಡ್ ಮಠ್ ಅವರು. ಅದೇ ರೀತಿ ಸ್ವಾಗತ ಕೋರಿದವರು ಶ್ರೀಮತಿ ಸಿದ್ದಮ್ಮ ಹಿರೇಮಠ್. ಈ ಕಾರ್ಯಕ್ರಮಕ್ಕೆ ಸಂಚಾಲಕರಾಗಿದ್ದವರು ಶ್ರೀಮತಿ ಅನಸೂಯ ಮಠಪತಿ, ಶ್ರೀಮತಿ ರೂಪಾದೇವಿ ಬಿರಾದರ್, ಶ್ರೀಮತಿ ಚಂದ್ರಕಲಾ ಪಾಟೀಲ್, ಶ್ರೀಮತಿ ಚೇತನಾ ಹಿರೇಮಠ್. ಈ ಕಾರ್ಯಕ್ರಮದ ಅದ್ಭುತ ನಿರೂಪಣೆ ಮಾಡಿದವರು ಶ್ರೀಮತಿ ಕಸ್ತೂರಿ ಬಿ ರಾಜೇಶ್ವರ್. ಈ ಕಾರ್ಯಕ್ರಮದ ವಂದನಾರ್ಪಣೆ ಮಾಡಿದವರು ಮುಕ್ತಂಬಿ ಮುಲ್ಲಾ ಅವರು.
ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿಶ್ವ ಅಮ್ಮಂದಿರ ದಿನದ ಅಂಗವಾಗಿ ಹಿರಿಯ ಅಮ್ಮಂದಿರಿಗೆ ತುಂಬ ವಿಶೇಷವಾಗಿ ಸನ್ಮಾನಿಸಲಾಯಿತು. ಅವರುಗಳೆಂದರೆ ಶ್ರೀಮತಿ ಮಹಾದೇವಿ ಹಿರೇಮಠ್, ಶ್ರೀಮತಿ ಪಾರ್ವತಿ ಜೋರ್ಗಿ, ಶ್ರೀಮತಿ ಪಾರ್ವತಿ ಚಕ್ಕಿ, ಶ್ರೀಮತಿ ಶರಣಮ್ಮ ಸ್ವಾಮಿ, ಶ್ರೀಮತಿ ಲಕ್ಷ್ಮೀಬಾಯಿ ಶಾಸ್ತ್ರಿ ಇವರನ್ನು ತುಂಬ ಗೌರವ ಆತ್ಮೀಯತೆಯಿಂದ ಸನ್ಮಾನಿಸಲಾಯಿತು. ಅದೇ ರೀತಿ ಮೂವತ್ತೈದು ಪುಸ್ತಕಗಳ ಲೋಕಾರ್ಪಣೆಗೆ ಕಾರಣರಾದ doctor Savita Sirigoji, doctor Nivedita Swami, doctor V V Hiremath, doctor Muktambi Mulla, doctor Sarveshwari Hiremath, Amaravati Hiremath, Siddamma Hiremath, Rajeshwari Hegde, Vidya Reddy, Kalashree Hadimani, Deepika Choute, Ratna Bedavanahalli, Rani Bhagwad Math, Kavita Hiremath, Indumati Lamani, Mallamma Kalagi, Chandrakala Patil, Mahadevi Hiremath, Shivaganga you Bulgundi ಲೇಖಕಿಯರನ್ನು ಸನ್ಮಾನಿಸಲಾಯಿತು. ಅದೇ ರೀತಿ ಹೆಣ್ಣು ಮಕ್ಕಳ ಬದುಕು ಕಟ್ಟಿಕೊಂಡು ವಿಶೇಷವಾಗಿ ಮಹಿಳೆಯರಿಗೆ ಆತ್ಮವಿಶ್ವಾಸ ತುಂಬುವ ಉದ್ದೇಶದಿಂದ ಹೊಲಿಗೆ ತರಬೇತಿ ಮತ್ತು ಸಾಕ್ಷರತಾ ಕಾರ್ಯನಿರ್ವಹಿಸುತ್ತಿರುವ ಮಹಿಳೆಯರನ್ನು ಈ ಸಂದರ್ಭದಲ್ಲಿ ಯುವತಿಯರಿಗೂ ಕೂಡ ಸನ್ಮಾನಿಸಲಾಯಿತು. ಒಟ್ಟಿನಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಯಿತು ಎನ್ನಲು ನನಗೂ ಹೆಮ್ಮೆ ಅನಿಸುತ್ತದೆ. ಅದೇ ರೀತಿ ಮಹಿಳೆಯರಿಂದ ಜಾನಪದ ಹಾಡು ಮತ್ತು ಶರಣೆಯರಿಂದ ಪ್ರಭಾ ಮೇಡಮ್ ಅವರಿಂದ ಅಕ್ಕ ಮಹಾದೇವಿ ವೇಷ ಮತ್ತು ವಚನಗಳು ಸಹ ಶರಣೆಯರು ಸೇರಿ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಎಲೆಮರೆ ಕಾಯಿಯಂತೆ ಮನೆಯಲ್ಲಿದ್ದು ವೃತ್ತಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು ಒಟ್ಟು ಮೂವತ್ತೈದು ಮಹಿಳೆಯರು ಬರೆದ ಪುಸ್ತಕಗಳು ಬಹಳ ವಿಶೇಷ ಮತ್ತು ಓದಿಸಿಕೊಂಡು ಹೋಗುವಂಥ ಪುಸ್ತಕಗಳಾಗಿವೆ. ಅವುಗಳನ್ನು ಸಾಹಿತ್ಯಾಸಕ್ತರು ತೆಗೆದುಕೊಂಡು ಓದಿ ತಮ್ಮ ಅಭಿಪ್ರಾಯ ತಿಳಿಸಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪುಸ್ತಕಗಳು ಹೊರಬರಬಹುದು. ಓದುಗಾರರ ಮೆಚ್ಚುಗೆಯ ಬರವಣಿಗೆಗೆ ಸ್ಫೂರ್ತಿ. ಒಟ್ಟಿನಲ್ಲಿ ಅಮರಾವತಿ ಅಮ್ಮ ಮತ್ತು ಡಾಕ್ಟರ್ ಅಂಬುಜಾ ಎಸ್ ಮಳ್ಖೇಡ್ಕರ್ ಅವರ ಅವರಿಗೂ ಎಲ್ಲರ ಪರವಾಗಿ ಧನ್ಯವಾದಗಳು ಮತ್ತು ಅಭಿನಂದನೆಗಳು ಕೂಡ. ಯಾಕೆಂದರೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಮುಖ್ಯ ಕಾರಣಕರ್ತರೇ ಇವರು. ಇವರ ಒಂದು ಎಲೆಮರೆಕಾಯಿಯಂತೆ ಇರುವ ಹೆಣ್ಣು ಮಕ್ಕಳನ್ನು ಒಂದು ವೇದಿಕೆಗೆ ತಂದು ಅವರಲ್ಲಿರುವ ಒಂದು ಬರವಣಿಗೆಗೆ ಸ್ಫೂರ್ತಿ ಆದವರೇ ಇವರು. ಅದಕ್ಕಾಗಿ ನಾನು ಮತ್ತೊಮ್ಮೆ ಹೇಳಲು ಬಯಸುತ್ತೇನೆ, ಹೆಣ್ಣು ಮಕ್ಕಳು ಸಾಧಿಸಬೇಕೆಂಬ ಹಾದಿಯಲ್ಲಿ ನಡೆದರೆ ಸಾಧಿಸುವುದು ಸರಳ ಆಗುತ್ತದೆ. ಅದಕ್ಕೆ ಇಂಥ ಹಿರಿಯರ ಮಾರ್ಗದರ್ಶನ, ಸಲಹೆ ಮತ್ತು ಸ್ಫೂರ್ತಿಯ ಮಾತುಗಳೇ ಕಾರಣ ಅಂತ ಹೇಳಬಹುದು. ನಿಮಗೆ ಇನ್ನೊಂದು ಮಾತು ನಾನು ಹೇಳಲು ಬಯಸುತ್ತೇನೆ. ಇಲ್ಲಿರುವಂಥ ಮಹಿಳೆಯರೆಲ್ಲರೂ ನಾವು ಒಂದಿನನೂ ಭೇಟಿಯಾದವರಲ್ಲ, ನಾವೆಲ್ಲರೂ ವ್ಯಾಟ್ಸಪ್ ಗ್ರೂಪ್ನಲ್ಲಿ ಸೇರಿದವರು. ವ್ಯಾಟ್ಸಪ್ ಗ್ರೂಪಿನಿಂದ ಪರಿಚಯವಾಗಿ ಬರವಣಿಗೆ ಬರೆಯಲು ಪ್ರಾರಂಭಿಸಿದವರು. ಇವತ್ತು ಇಂಥ ಒಂದು ಅದ್ಭುತ ಕಾಯಕಕ್ಕೆ ಸಾಕ್ಷಿಯಾದೆವು. ಈ ಒಂದು ಕಾರ್ಯಕ್ರಮ ತಮಗೆಲ್ಲರಿಗೂ ಇಷ್ಟವಾಗುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು, ನಮಸ್ಕಾರಗಳು.